ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಐಹಯ ರಾಜ ಏಕವೀರನ ವಿವಾಹ ಕುರಿತಾದ ಕತೆ. ನಾವು ಹಿಂದಿನ ಕಥೆಯಲ್ಲಿ ಲಕ್ಷ್ಮೀದೇವಿಯು ಕುದುರೆಯಾಗಿ ಜನಿಸಿ ಮಗುವಿಗೆ ಜನ್ಮ ನೀಡಿದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ಕಥೆಯಲ್ಲಿ ಬರುವ ಏಕವೀರನೇ ಲಕ್ಷ್ಮಿ ಮತ್ತು ವಿಷ್ಣುವಿನ ಪುತ್ರ. ಒಂದು ದಿನ ಏಕವೀರನು ಒಂದು ಸರೋವರದ ಬಳಿ ಒಬ್ಬ ಹುಡುಗಿ ಅಳುತ್ತಿರುವುದನ್ನು ನೋಡುತ್ತಾನೆ. ಏಕವೀರನು ಅವಳನ್ನು ಕುರಿತು, ಯಾರು ನೀನು? ಏಕೆ ಇಲ್ಲಿ ಕುಳಿತು ಅಳುತ್ತಿದ್ದೀಯಾ? ನಿನ್ನ ಸಮಸ್ಯೆ ಏನೆಂದು ನನ್ನ ಬಳಿ ಹೇಳು. ನನ್ನಿಂದ ಸಾಧ್ಯವಿರುವಷ್ಟು ಯಾವುದೇ ರೀತಿಯ ಸಹಾಯವನ್ನಾದರೂ ನಾನು ನಿನಗೆ ಮಾಡುತ್ತೇನೆ ಎಂದು ಭರವಸೆ ನೀಡುತ್ತಾನೆ. ಆಗ ಆ ಯುವತಿಯು, ಓ ರಾಜ, ನನ್ನ ಹೆಸರು ಯಶೋವತಿ, ಯುವರಾಣಿ ಏಕಾವಳಿಯ ಸಖಿ, ರಾಜರಾಭ್ಯ ಮತ್ತು ರಾಣಿ ರುಕ್ಮರೇಖಳ ಮಗಳು. ರಾಜಕುಮಾರಿಯು ಯಜ್ಞದ ಬೆಂಕಿಯಿಂದ ಹೊರಹೊಮ್ಮಿದ ಅದ್ಭುತವಾದ ಅಪ್ಸರೆಯಂತಹ ಹೆಣ್ಣು. ಏಕಾವಳಿಯು ಬಾಲ್ಯದಿಂದಲೇ ಎಂತಹ ದಟ್ಟವಾದ ಕಾಡಾದರೂ ಭಯವಿಲ್ಲದೆ ಹೋಗುತ್ತಾಳೆ. ಈ ಸರೋವರದಲ್ಲಿರುವ ಕಮಲಗಳಲ್ಲಿ ವಾಸಿಸುವ ಕಾಡಿನ ಅಪ್ಸರೆಗಳೊಂದಿಗೆ ಅವಳು ತನ್ನದೇ ಆದ ಭಾಷೆಯಲ್ಲಿ ಮಾತನಾಡುತ್ತಾಳೆ. ಅವಳು ಕಮಲಗಳನ್ನು ಮೃದುವಾಗಿ ಮುದ್ದಿಸುತ್ತಾಳೆ, ಅವುಗಳ ಪರಿಮಳವನ್ನು ಉಸಿರಾಡುತ್ತಾಳೆ. ಒಂದು ದಿನ ನಾನು ಅವಳನ್ನು ಪ್ರಶ್ನಿಸಿದಾಗ ಏಕಾವಳಿ ಹೇಳಿದಳು, ನಾನು ಕಮಲದ ಮೊಗ್ಗುಗಳಷ್ಟು ಚಿಕ್ಕದಾದ ಅಪ್ಸರೆಯವರೊಂದಿಗೆ ಮಾತನಾಡುತ್ತೇನೆ ಮತ್ತು ಆಟವಾಡುತ್ತೇನೆ. ಆ ಅಪ್ಸರೆಯರು ಬಿಚ್ಚಿದ ಹೂವುಗಳ ದಳಗಳೊಳಗೆ ನಿಲ್ಲುತ್ತಾರೆ. ಅಪ್ಸರೆಯರು ನನಗೆ ತಿಳಿಸಿದ್ದಾರೆ, ನಮ್ಮ ಬಗ್ಗೆ ಯಾರಿಗೂ ಹೇಳಬೇಡ, ನೀನು ಯಾರಿಗಾದರೂ ತಿಳಿಸಿದರೆ ನಾವು ಶಾಶ್ವತವಾಗಿ ಕಣ್ಮರೆಯಾಗುತ್ತೇವೆ ಎಂದು. ನಾನು ಸಹ ಅದಕ್ಕೆ ಒಪ್ಪಿದೆ ಮತ್ತು ಕಾಲಾನಂತರ ನಾನು ಎಲ್ಲ ರೀತಿಯ ಅಪ್ಸರೆಯರನ್ನು ನೋಡಲು ಮಾತನಾಡಲು ಸಾಧ್ಯವಾಯಿತು ಎಂದು ತಿಳಿಸಿದಳು. ನಾನು ಸಹ ಅವರನ್ನು ನೋಡಿದ್ದೇನೆ. ಒಂದು ದಿನ ಅಪ್ಸರೆಯರು ನಮ್ಮ ಕಣ್ಣ ಮುಂದೆಯೇ ಭಯದಿಂದ ಕೂಗಿಕೊಂಡು ಕಣ್ಮರೆಯಾದರು. ಅದನ್ನು ಕಂಡು ನಮಗೆ ಆಘಾತವಾಯಿತು. ಅದೇ ಮಾರ್ಗವಾಗಿ ತನ್ನ ವಿಮಾನದಲ್ಲಿ ಹೋಗುತ್ತಿದ್ದ ಕಾಲಕೇತು ಎಂಬ ದಾನವ ಏಕಾವಳಿಯನ್ನು ಕಂಡು ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನು ಎಳೆದುಕೊಂಡು ಹೋಗಲಾರಂಭಿಸಿದ. ನಾನು ಭಯದಿಂದ ಕೂಗಿಕೊಂಡು ಅವನನ್ನು, ಓ ದಾನವ, ರಾಜಕುಮಾರಿ ಏಕಾವಳಿಯನ್ನು ಬಿಟ್ಟು ಬಿಡು, ಅವಳ ಬದಲು ನನ್ನನ್ನು ಕರೆದುಕೊಂಡು ಹೋಗು, ಅವಳು ಕಣ್ಮರೆಯಾದರೆ ಅವಳ ತಂದೆ ತಾಯಿಯರು ಎದೆಗುಂದುತ್ತಾರೆ ಎಂದು ಬೇಡಿಕೊಂಡೆ. ನನ್ನ ಕೂಗನ್ನು ಕೇಳಿದ ಕಾಲಕೇತು, ನಿನ್ನ ಸ್ನೇಹಿತೆಗೆ ನಾನು ಯಾವುದೇ ಹಾನಿಯನ್ನು ಮಾಡುವುದಿಲ್ಲ, ನಾನು ಅವಳನ್ನು ನನ್ನ ರಾಣಿಯನ್ನಾಗಿ ಮಾಡಿಕೊಳ್ಳಲು ಬಯಸುತ್ತೇನೆ. ನನ್ನ ನಗರ ಸ್ವರ್ಗದಷ್ಟು ಅದ್ಭುತವಾಗಿದೆ, ಅಲ್ಲಿ ಅವಳಿಗೆ ಏನೂ ಕೊರತೆಯಾಗುವುದಿಲ್ಲ ಎಂದನು. ನಂತರ ಸ್ವಲ್ಪ ಯೋಚಿಸಿ, ನಾನು ನಿನ್ನನ್ನು ಕರೆದುಕೊಂಡು ಹೋಗುವುದು ಉತ್ತಮ ಎನಿಸುತ್ತಿದೆ. ನಿನ್ನ ಸ್ನೇಹಿತೆಗೆ ನೀನು ಇಲ್ಲದೆ ಬದುಕುವುದು ಕಷ್ಟವಾಗಬಹುದು ಎಂದು ನನಗೆ ತಿಳಿಯುತ್ತಿದೆ ಎಂದು ನನ್ನ ಉತ್ತರಕ್ಕೂ ಕಾಯದೆ ನಮ್ಮನ್ನು ಅವನ ವಿಮಾನದಲ್ಲಿ ಸಾಗಿಸಿದನು.
ನಮ್ಮನ್ನು ಅವನ ಅರಮನೆಯಲ್ಲಿ ಒಂದು ಕೋಣೆಯಲ್ಲಿ ಬಂಧಿಸಿದನು. ನಮ್ಮನ್ನು 100 ರಾಕ್ಷಸ ಸೈನಿಕರು ಕಾವಲು ಕಾಯುತ್ತಿದ್ದರು. ಕೆಲವು ದಿನಗಳ ನಂತರ ಕಾಲಕೇತು ಏಕಾವಳಿಗೆ ಮದುವೆ ಪ್ರಸ್ತಾಪವನ್ನು ಮಾಡಿದನು. ಆದರೆ ಏಕಾವಳಿಯು ತನ್ನ ತಂದೆಯು ನನಗೆ ಅಯ್ಯಯ ರಾಜಕುಮಾರನೊಂದಿಗೆ ಮದುವೆ ಮಾಡಲು ಉದ್ದೇಶಿಸಿದ್ದಾರೆ, ನನಗೆ ರಾಜಕುಮಾರನ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ, ನಾನು ಈಗಾಗಲೇ ರಾಜಕುಮಾರನನ್ನು ಪ್ರೀತಿಸುತ್ತಿದ್ದೇನೆ ಮತ್ತು ನಾನು ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲ ಎಂದು ಹೇಳಿದಳು. ಏಕಾವಳಿಯ ಮಾತುಗಳನ್ನು ಕೇಳಿದ ಕಾಲಕೇತು ಕೋಪಗೊಂಡನು. ಆದ್ದರಿಂದ ಅವನು ನಮ್ಮನ್ನು ಸೆರೆಯಲ್ಲಿಡುತ್ತಲೇ ಇದ್ದನು. ನನಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆದ್ದರಿಂದ ನಾನು ಯಾವಾಗಲೂ ಪ್ರಾರ್ಥಿಸುವಂತೆ ದೇವಿ ಭಗವತಿಯನ್ನು ಪ್ರಾರ್ಥಿಸಿದೆ ಮತ್ತು ನಮ್ಮನ್ನು ಸಂಕಷ್ಟದಿಂದ ಹೊರಬರಲು ಒಂದು ಮಾರ್ಗವನ್ನು ತೋರಿಸುವಂತೆ ಕೇಳಿಕೊಂಡೆ. ಒಂದು ದಿನ ದೇವಿಯು ಕಾಣಿಸಿಕೊಂಡು, ನಾನು ನಿನಗೆ ಹಲವಾರು ಸಿದ್ಧಿಗಳನ್ನು ಅನುಗ್ರಹಿಸಿದ್ದೇನೆ. ನಿನ್ನ ಸೂಕ್ಷ್ಮ ದೇಹದಲ್ಲಿ ಅರಮನೆಯಿಂದ ಹೊರಗೆ ಹಾರಿ ಕಮಲಗಳ ಒಳಗೆ ಏಕಾವಳಿ ಅಪ್ಸರೆಯೊಂದಿಗೆ ಆಟವಾಡುತ್ತಿದ್ದ ಸ್ಥಳಕ್ಕೆ ಹೋಗು. ನೀನು ಅಯ್ಯಯ ಕುಲದ ರಾಜ ಏಕವೀರನನ್ನು ಭೇಟಿಯಾಗುತ್ತೀಯ. ಅವನು ಶ್ರೀಲಕ್ಷ್ಮಿಯ ಮಗ ಮತ್ತು ನನ್ನ ಭಕ್ತನೂ ಹೌದು. ಅವನು ನಿಮ್ಮಿಬ್ಬರನ್ನೂ ಮುಕ್ತಗೊಳಿಸುತ್ತಾನೆ ಎಂದು ತಾಯಿಯು ತಿಳಿಸಿದಳು. ನಾನು ಅಲ್ಲಿಂದ ಸೂಕ್ಷ್ಮ ಶರೀರದಲ್ಲಿ ಹಾರಿ ಇಲ್ಲಿಗೆ ಬಂದೆ ಎಂದಳು. ಆಗ ಏಕವೀರನು, ನಾನು ಏಕವೀರ, ದೇವಿ ಹೇಳುತ್ತಿದ್ದ ಹಯ್ಯೆಯ ರಾಜಕುಮಾರ, ನನ್ನನ್ನು ಏಕಾವಳಿ ಬಳಿಗೆ ಕರೆದುಕೊಂಡು ಹೋಗು ಯಶೋವತಿ. ನಾನು ಕಾಲಕೇತುವನ್ನು ಕೊಂದು ಏಕಾವಳಿಯನ್ನು ಅವಳ ಹೆತ್ತವರೊಂದಿಗೆ ಮತ್ತೆ ಒಂದುಗೂಡಿಸಿ ಅವಳ ಹೆತ್ತವರ ಅನುಮತಿ ಪಡೆದ ನಂತರ ವಿವಾಹವಾಗುತ್ತೇನೆ ಎಂದನು. ನಂತರ ಯಶೋವತಿ ಮತ್ತು ಏಕವೀರ ಒಂದೇ ಸ್ವರದಲ್ಲಿ ಭಗವತಿ ಮಂತ್ರವನ್ನು ಪಠಿಸುತ್ತಾರೆ. ದೇವಿ ಭಗವತಿ ಅವರಿಗೆ ಸಿದ್ಧಿಗಳನ್ನು ನೀಡುತ್ತಾಳೆ. ಅವರು ಕಾಲಕೇತುವಿನ ರಾಜ್ಯಕ್ಕೆ ಹಾರುತ್ತಾರೆ. ಏಕವೀರ ಮತ್ತು ಕಾಲಕೇತುವಿನ ನಡುವೆ ದೀರ್ಘಕಾಲ ಯುದ್ಧ ನಡೆಯುತ್ತದೆ. ಕೊನೆಗೆ ಏಕವೀರನು ಕಾಲಕೇತುವನ್ನು ಕೊಂದು ಏಕಾವಳಿಯನ್ನು ಹುಡುಕಲು ಪ್ರಯತ್ನಿಸುತ್ತಾನೆ. ಏಕಾವಳಿಯು ಯಶೋವತಿಯಿಂದ ವಿಷಯ ತಿಳಿದು ಎಲ್ಲಿ ಏಕವೀರನು ತನ್ನನ್ನು ಬಲವಂತವಾಗಿ ವರಿಸುತ್ತಾನೋ ಎಂದು ಭಯಭೀತಳಾಗುತ್ತಾಳೆ. ಯಶೋವತಿಯು, ಹೆದರದಿರು ರಾಜಕುಮಾರಿ, ಏಕವೀರನು ನಿನ್ನ ತಂದೆ ತಿಳಿಸಿದಂತೆ ಉದಾತ್ತ ವ್ಯಕ್ತಿ ಎಂದು ತಿಳಿಸಿ ಸಮಾಧಾನಿಸುತ್ತಾಳೆ. ಏಕವೀರನು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಾನೆಯೇ ಎಂದು ತಿಳಿದುಕೊಳ್ಳಲು ಬಯಸಿ ಕೊಳಕು ಬಟ್ಟೆಗಳನ್ನು ಧರಿಸಿ ಕೂದಲನ್ನು ಕೆದರಿಕೊಂಡು ವಯಸ್ಸಾದ ಮಹಿಳೆಯ ರೀತಿ ಹೊರಬರುತ್ತಾಳೆ. ಏಕವೀರನು ಅವಳಿಗೆ ಮನಸೋಲುತ್ತಾನೆ. ಆದರೂ ಮೊದಲು ಅವನು ಅವಳನ್ನು ಯಶೋವತಿಯೊಂದಿಗೆ ಅವಳ ರಾಜ್ಯಕ್ಕೆ ಕರೆದುಕೊಂಡು ಹೋಗಿ ಅವಳ ತಂದೆಗೆ ಅವಳನ್ನು ಒಪ್ಪಿಸಿ ನಂತರ ರಾಜ ರಾಭ್ಯನ ಬಳಿ ಏಕಾವಳಿಯನ್ನು ಮದುವೆ ಮಾಡಿಕೊಡಬೇಕಾಗಿ ಕೇಳಿಕೊಳ್ಳುತ್ತಾನೆ. ಬಂದಿದ್ದ ಭಯಾನಕ ಸಮಸ್ಯೆಯನ್ನು ಪರಿಹರಿಸಿದ ಏಕವೀರನ ಮೇಲಿದ್ದ ಗೌರವ ದುಪ್ಪಟ್ಟಾಗಿ ಅವನಿಗೆ ತಮ್ಮ ಮಗಳನ್ನು ಮದುವೆ ಮಾಡಿಕೊಡಲು ರಾಜ ರಾಣಿ ಇಬ್ಬರೂ ಸಂತೋಷದಿಂದ ಒಪ್ಪುತ್ತಾರೆ. ಅವರ ವಿವಾಹವನ್ನು ವಿಜೃಂಭಣೆಯಿಂದ ನಡೆಸುತ್ತಾರೆ. ಇದೇ ಲಕ್ಷ್ಮೀಪುತ್ರ ಏಕವೀರನ ವಿವಾಹದ ಕತೆ. ನಮಸ್ಕಾರಗಳು.